ನಾನ ಒಬ್ಬಾಕೆ ಹರದ್ನಿ, ಮತ್ತಾರು ಬರ್ಬೇಕ? ನಿಮಗ್ ಹೇಳಿದ್ರೆ ನೀವು ಈಗ ಬಂದಿರಲ್ಲ, ಒಂದೊಂದ ಒಂದೊಂದ ಹೆಜ್ಜೆ ಅನ್ಸ್ಕೊತ. ಈಗ ಬರುದ ಹೊತ್ತೆಷ್ಟಾಗೈತೆ? ಮತ್ ಬಂದ ನೀನ ಒಬ್ಬಾಕೆ ಹರದೇನ ಇವನ್ನೆಲ್ಲ ಅಂತ ಕೇಳಾಕತ್ತೀರಿ, ಮತ್ತಾರು ಬರ್ತಾರ? ಏ ಹೋಗ್ಲಿ ಬಿಡವ್ವ, ಯಾಕಂಗ್ ಬಾಯ್ ಮಾಡ್ತಿ? ಏನ್ ಕೇಳಬಾರ್ದನ? ಬರೋದ್ರೊಳಗ ಒಂದೇನೋ ಒಂದ್ 5-10 ನಿಮಿಷ ಹೆಚ್ಚ ಕಮ್ಮಿ ಹೆಚ್ಚ ಕಮ್ಮಿ ಹಾಕಿರ್ತೈತಿ. ಅದಕ್ಕೆ ನೀ ಹಿಂಗ ಬಾಯ್ ಮಾಡಿದ್ರ, ಈ ಪರಿ ಬಾಯ್ ಮಾಡಿದ್ರ ನಮಗೂ ಬೇಜಾರಾಕೈತಿ ನೋಡುವ ಮತ್ತ. ಆಕೈತಿ ಬೇಜಾರ. ಬೇಜಾರಾಗಂಗಿಲ್ಲನ? ಬೇಜಾರ್ ಆಕೈತ್ವಾ, ಬೇಜಾರ್ ಆಕೈತಿ. ಹಿಂಗ ಹೊತ್ತಾಗನ ಬಂದ, ಬಿಡು ಹೊತ್ತಿಗೆ ಬಂದ ಒಂದ್ ಅರ್ಧ ತಾಸು ಕೆಲಸ ಮಾಡಿ ಹೊತ್ತಾತ್ ನಾ ಹೊಕ್ಕನ ಅನ್ನನ ನಮಗೂ ಆಕೈತಿ ಬೇಜಾರ್. ಕಮಲ ಅಕ್ಕ, ಹೋಗ್ಲಿ ಬಿಡವ್ವ, ಎದಕ್ ಬಾಯ್ ಮಾಡ್ತಿ? ಬೇಕಾದ್ರೆ ನಾ ಹೋಗುವ ಹೊತ್ತಿಗೆ ಒಂದ್ 10-15 ನಿಮಿಷ ಹೆಚ್ಚಿಗೆ ಕೆಲಸ ಮಾಡಿ ಹೋಗ್ತೀವ ಆತ. ಬಾಯ್ ಮಾಡಕ್ ಹೋಗ್ಬೇಡ. ಏನೋ ಒಂದ್ 5-10 ನಿಮಿಷ ಹೆಚ್ಚ ಕಮ್ಮಿ ಆತ, ನಾವು ಬರೋದ್ರೊಳಗ ಮಾತಾಡ್ಕೋತ ಬಂದ್ವಿ ಹಂಗ, ಹಂಗಾಗಿ ಹೊತ್ತಾತ. ಮಾಡ್ತೀವಳ, ಒಂದ್ 10-15 ನಿಮಿಷ ಹೆಚ್ಚಿಗೆ ಕೆಲಸ ಮಾಡಿ ಹೋಗ್ತೀವಿ ಆತ. ಬಾಯ್ ಮಾಡಬೇಡ. ಬಾಯ್ ಮಾಡಬಾರ್ದು ನಿಮ್ಗೆ. ಬಾಯ್ ಮಾಡಿದ್ರ ಬೇಜಾರ್ ಆಕೈತಿ ನಿಮ್ಗೆ, ಬೇಜಾರ್. ಹಿಂಗ್ ಮಾಡ್ತೀರಂತ ಗೊತ್ತಿದ್ದ ನಾ ನಿಮ್ಮನ್ನ ಮುಂದೆ ಹಾಕೊಂಡ ಬರ್ತಿರ್ತನ. ಇವತ್ತೇನೋ ನಂದು ಒಂದಿಟ್ಟು ದೌಡ್ ಕೆಲಸ ಆತು, ಹಿಂಗಾಗಿ ದೌಡ್ ಮನಿ ಬಿಟ್ನಲ್ಲ ಅಂತ ಹೇಳಿ ಒಬ್ಬಕ್ಕೆ ಬನ್ನಿ ಬರಾನ ನೀವು ಹಿಂಗ್ ಮಾಡ್ತೀರಿ ನೋಡು. ಆತು ಬಿಡ ಕಮಲಕ್ಕ, ನಮ್ದ ತಪ್ಪಾಗೈತಿ, ಹೊತ್ತಾಗಿ ಬಂದ್ವಿ. ನಾವು ಹಂಗ ಮಾಡ್ತೀವಿ, ಹೋಗು ಹೊತ್ತಿಗೆ ಆದ್ರೆ ಹೊತ್ತಾಗನ ಬಿಟ್ಟು ಬಿಡ್ತೀವಿ, ಬರೋದಾದ್ರೆ ಲೇಟ್ ಮಾಡಿಬಿಡ್ತೀವಿ. ಇಲ್ಲ ಹಿಂಗ್ ಮಾಡಂಗಿಲ್ಲ. ಬೇಕಾದ್ರೆ ಒಂದು 10-15 ನಿಮಿಷ ಹೆಚ್ಚಿಗೆ ಕೆಲಸ ಮಾಡ್ತೀವಿ ಅಂದ್ವಲ್ಲ, ಮತ್ತೆ ಮಾಡ್ತೀವಳ. ಹೊತ್ತಾಗನ ನಿಮ್ದು ಬಿಡು ಹೊತ್ತಾಗನ ಏನ್ ಕೆಲಸ ಮಾಡೋದೇನ್ ಬೇಡ, ನಾಳಿಂದ ದೌಡ್ ಬರ್ರಿ ಅಷ್ಟೇ. ಆತ್ ಆತ್ ಕಮಲಕ್ಕ, ಇವತ್ತೊಂದಿನ ಲೇಟ್ ಲೇಟ್ ಆಗೈತೆ, ನಾಳಿಂದ ದೌಡ್ ಬರ್ತೀವಿ. ನೀವು ಬಿಡ್ರಿ, ನಿಮ್ದೇನ್ ಹೊಲ ಅಲ್ಲ, ನೀವು ಎಟ್ಟೊತ್ತಿ ಬಂದ್ರು ನಡೀತೈತಿ. ಇದನ್ನ ನೋಡ, ನನ್ನ ಸಸಿನ ಕರ್ಕೊಂಬ ಅಂತ ಹೇಳಿ ಬಿಟ್ಟು ಬಂದ್ರ ನಿಮ್ಗಿನ ಹೊತ್ತಾಗಿದ ಬಂದೈತಿ. ಏನ್ ಮಾಡೋದು ಇದಕ್ಕ? ಇದೇನಪ್ಪ, ನಮ್ಮ ಅತ್ತೆ ನನ್ನ ಬುಡಕ ಬಂತಲ್ಲ. ನಾ ನೋಡಿದ್ರೆ ಜ್ಯೋತಿ ದಾರಿ ಕಾಯ್ಕೋತ ನಿಂತಿದ್ನಿ, ಆಕಿ ನೋಡಿದ್ರೆ ಎಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಬರ್ತಾನ ಅಂದಾಳು, ಇನ್ನ ಬಂದಿಲ್ಲ ಅಂದ್ರ ಬರ್ತಿರ್ಬೇಕು. ಬರ್ಲಿ ಬರ್ಲಿ, ಮಾಡ್ತಾನಕಿನ. ಏ ಸೊಟ್ಟ ಮಾರಿ ಮುದೇವಿ, ಅತ್ತಾಗೇನ್ ನೋಡ್ತಿ? ನೆಟ್ಟಗೆ ಕೆಲಸ ಮಾಡ. ಬರೋದ ಹೊತ್ತಾಗಿ ಬರೋದು, ಮತ್ತ ಅತ್ತಾಗ ನೋಡುದು ಇತ್ತಾಗ ನೋಡುದು, ಸೋಗ ಆಕೈತಿ ನಿಂದ. ಮಾಡ, ಕೆಲಸ ಮಾಡ. ಏನು ಅನ್ಲಾರ್ದ ಸುಮ್ಮನೆ ಕೆಲಸ ಮಾಡೋದು ಚಲೋ ಈಗ. ಅಂದ್ರೆ ಹೊಕ್ಕಾಣ ಮತ್ತೆ ಇಲ್ಲಿಂದ, ಇಲ್ಲ ಅಂದ್ರೆ ನಾನು ಹಿಡ್ಕೊಂಡು ಇಲ್ಲೇ ಕುಂದಿರ್ತಾಳ ಮತ್ತೆ. ಅಯ್ಯೋ ಕಮಲಕ್ಕ, ಪಾಪ ನಿನ್ ಸೊಸೆ ಏನ್ ಪಾಲ್ತು ನಿಂತಿದ್ದಿಲ್ಲ ಹಂಗ. ಅಲ್ಲೇ ಜ್ಯೋತಿನೂ ಬರ್ತಂದಿದ್ಲಂತ್ಲ ಕೆಲಸಕ್ಕೆ, ನಿಮ್ಮ ಹೊಲಕ್ಕೆ ಕೆಲಸಕ್ಕೆ ಬರ್ತಂದಿದ್ಲಂತ್ಲ ಜ್ಯೋತಿ. ಅಕ್ಕಿ ಸಂಬಂಧ ನಿಂತಿದ್ಲಲ್ಲೇ. ಮತ್ತೆ ಆಕಿ ಜ್ಯೋತಿ ಬರ್ಲೇ ಇಲ್ಲ. ಹಿಂಗಾಗಿ ನಾವ ಬಂದ್ರ ಬರ್ತಾಳ ಬಾ ಅಂತೇಳಿ ಕರೆದ್ವಿ, ಹಂಗಾಗ ನಾ ಬಂದ್ಲ. ಪಾಪ ಆಕಿ ಜ್ಯೋತಿ ಸಂಬಂಧ ನಿಂತಿದ್ಲಲ್ಲೇ. ಅಲ್ಲಿ ಇಲ್ಲೇ ಐತನ ಗತ್ತ, ಗೆಳತಿ ಕರ್ಕೊಂಬರಾಕ ನಿಂತಿದ್ದೇನ? ಹ್ಞೂ ರೀ ಅತ್ತಿಯಾರ. ಅಂದ್ರ ಪಾಪ ಆಕಿನೂ ಜ್ಯೋತಿನೂ ಬರ್ತನು ನಿಮ್ಮ ಹೊಲಕ್ಕೆ ಕೆಲಸಕ್ಕಂತ ಹೇಳಿದ್ಲಲ್ರಿ, ಅದಕ್ಕೆ ಹಿಂಗಾಗಿ ಪಾಪ ಆಕಿನಂಗ ಬಿಟ್ಟು ಹೋಗುದು ಅಂತೇಳಿ ಕರ್ಕೊಂಡು ಬರ್ಬೇಕಂತ ಮಾಡಿ ನಿಂತಿದ್ನಿ. ಕರೆ ಆಕಿ ಬರ್ಲೇ ಇಲ್ರಿ ಅತ್ತಿಯಾರ. ಹಿಂಗಾಗಿ ಮತ್ತ ಬರೋದ್ ಲೇಟ್ ಆತ್ರಿ. ಹಾ, ನನಗೆ ಗೊತ್ತಿಲ್ಲ ಅಂತ ತಿಳಿದೇನ? ನಿನ್ನೆ ಆಕೆಲ್ಲ ಚರಿತ್ರೆ ಬಿಚ್ಚಿಟ್ಟಾಳಲ್ಲ ನಿಂದ ನನ್ನ ಮುಂದೆ, ಅದಕ್ಕೆ ಕೇಳಾಕಿನಿ ಆಕಿನ, ಯಾಕೆ ಹಿಂಗ್ ಮಾಡಿದಿ, ನಮ್ಮ ಅತ್ತಿ ಮುಂದೆ ಯಾಕೆ ಹೇಳಿದಿ ಅಂತ.
ನಂಗೇನ ತಿಳಿದಿಲ್ಲ ಅಂತ ಮಾಡ್ಯಾನ ನಿನಗತ್ತ? ಇಲ್ರಿ ಅತ್ತಿಯರ, ನಾನು ಇನ್ನ ಉಸಾಬರಿನ ಮಾಡಂಗಿಲ್ರಿ. ಆಕೆಲ್ಲ ಸುಳ್ಳು ಸುಳ್ಳು ಹೇಳ್ಯಾಳ್ರಿ ನಿಮ್ಮ ಮುಂದೆ. ನಾ ಯಾವತ್ತೂ ನಿಮ್ ಬಗ್ಗೆ ಕೆಟ್ಟದ್ ಮಾತಾಡಿಲ್ರಿ ಅತ್ತಿಯರ. ದೇವ್ರಂತ ಅತ್ತಿ, ದೇವ್ರ ಕೊಟ್ಟ ಅತ್ತಿ ನೀವು ನನಗ. ನಾನು ನಿಮ್ ಬಗ್ಗೆ ಕೆಟ್ಟ ಕೆಟ್ಟದಾಗೆ ಜ್ಯೋತಿ ಮುಂದೆ ಮಾತಾಡ್ತೇನನ್ರಿ ಅತ್ತಿಯರ? ಇಲ್ರಿ ಅತ್ತಿಯರ, ಶಾಂತಂ ಪಾಪಂ, ಶಾಂತಂ ಪಾಪಂ. ಹಾ, ಗೊತ್ತೈತಿ. ನಿನ್ನ ನಾಟಕ ನನಗ್ ಗೊತ್ತಿಲ್ಲ ಅಂತ ತಿಳಿದೇನು? ಯಾವಾಗ ಬರ್ತಾಳು, ಯಾಕೆ ನಮ್ಮ ಅತ್ತಿ ಮುಂದೆ ಹೇಳಿ ಅಂತೇಳಿ ಜಗಳ ಯಾವಾಗ ಮಾಡ್ಲಿ ಅಂತ ಕಾಯಕತ್ತೀನಿ. ಅಯ್ಯಯ್ಯೋ, ಇಲ್ರಿ ಅತ್ತಿಯರ, ನಾನು ಜಗಳ ಎಲ್ಲ ಮಾಡಂಗಿಲ್ರಿ. ಬಾಳ ಸಂಭಾಯ್ತ್ರಿ ಅತ್ತಿಯರ. ನಮ್ಮ ಮನ್ಯಾಗ ಹಂಗೆಲ್ಲ ಜಗಳ ಪಗಳ ಮಾಡೋದು ಕಲಿಸಿಲ್ರಿ ನನಗ. ನಿಮ್ ಮನ್ಯಾಗ ಕಲಿಸಿಲ್ಲ ನೀನು ಜಗಳ ಮಾಡೋದ? ಮತ್ತೆ ಯಾರು ಕಲಿಸಿದ್ರು ನಿನಗೆ ಜಗಳ ಮಾಡೋದ? ಕುಂತ್ರ ಜಗಳ, ನಿಂತ್ರ ಜಗಳ, ಮಕ್ಕೊಂಡ್ರ ಜಗಳ, ತಿಂದ್ರ ಜಗಳ, ಆಡಿದ್ರ ಜಗಳ, ಬರೀ ಜಗಳ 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 ಜಗಳ. ಯಾರು ಕಲಿಸಿದ್ರು ನಿನಗೆ ಜಗಳ ಮಾಡೋದ? ಯಾರು ಕಲಿಸಿಲ್ರಿ ಅತ್ತಿಯರ ನನಗ. ನಿಮ್ ಮನೆಗ್ ಬಂದ್ಮೇಲೆ ನಾನ ಕಲ್ಕೊಂಡನ. ಅಲ್ಲಿ ಮೆಚ್ಚಬೇಕು ನಿನ್ನ, ಮೆಚ್ಚಬೇಕು. ನಮ್ಮ ಮನೆಗ್ ಬಂದ್ ಕಲತ್ಲಾತ ಜಗಳ ಮಾಡೋದು. ನಾವಿನ್ ಮೂರು ಹೊತ್ತು ಜಗಳ ಮಾಡ್ಕೊಂಡ ಕುಂತಿರ್ತೀವ ನಿನಗ ಜಗಳ ಕಲಿಸಾಕ? ಅಯ್ಯೋ ಕಮಲಕ್ಕ, ನಿಮ್ಮ ಅತ್ತಿ ಸೊಸೆ ಜಗಳ ಮುಗಿಯಂಗಿಲ್ಲ ಇವತ್ತು. ನಮ್ಗೊಂದಿಸ್ ಕುಡಿಯಾಕ ನೀರ್ ತಂದು ಕೊಡುವ. ನೀರ್ ತಂದು ಕೊಟ್ರೆ ನೀವು ಬೇಕಾದಂಗೆ ಜಗಳ ಮಾಡ್ಕೋತ ಕುಂದ್ರಿ, ನಾವ್ ಯಾಕೆ ಅನ್ನೋದಿಲ್ಲ. ಈಗ ಮೊದಲು ನಮ್ಗೊಂದು ಗುಟಕ ನೀರ್ ಕೊಡುವ ಕುಡಿಯಾಕ. ಬಾಳ ಬಿಸಿಲ ಅಂದ್ರ ಬಿಸಿಲು ನೋಡಿ, ಎಷ್ಟು ಬಿಸಿಲು ಐತಿ. ಅಲೇ ಬರುದ ಈಗ ಬಂದಿ, ಬರು ತಡಂಗಿಲ್ಲ. ನೀರ್ ಬೇಕಾದ ನೀನು ಕುಡಿಯಾಕ? ನೀರ್ ಕುಡಿದು ಹುಚ್ಚ ಯಾಕೆ ಎದ್ದು ಹೋಗುದು, ನೀರ್ ಕುಡಿದು ಹುಚ್ಚ ಯಾಕೆ ಎದ್ದು ಹೋಗುದು. ಕೆಲಸನ ಮಾಡಬೇಡ್ರಿ. ಅಯ್ಯಯ್ಯ, ನೀರ್ ಕೊಡಂದ್ರ ಅದ್ಯಾಕ ಹಂಗ ಮಾಡ್ತೀಯ ಕಮಲಕ್ಕ? ಹಂಗ ಮಾಡ್ಬಾರ್ದು. ನೀರ್ ಹರ್ಸಿದವ್ರಿಗೆ ನೀರ್ ಕೊಡ್ಬೇಕು. ಪಾಪ ಗೆಡಿ, ಪಾಪ ಗೆಡಿ. ಹೋಗಿ ನೀರ್ ತಗೊಂಬರೋಗ. ಒಂದ್ಸರಿ ನೀರ್ ತಂದು ಕೊಟ್ರೆ ಏನಕತಿ? ಹೋಗ. ಅಯ್ಯಯ್ಯಯ್ಯಯ್ಯಯ್ಯಯ್ಯ, ನಿನ್ನಿಂದ ಕಲಿಬೇಕು ನೋಡ, ನಿನ್ನಿಂದ ಕಲಿಬೇಕು. ದೌಡ್ ದೌಡ್ ಹರೀರಿ, ಇಲ್ಲೇ ದಂಡಿ ಕೈ ಇಟ್ಟು ಬಂದನ್ ತಗೊಂಬರ್ತಾನ. ಯವ್ವ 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 ಯವ್ವ, ಏನ್ ಬಾಯ್ ಮಾಡ್ತಾಳ ಕಮಲಕ್ಕ. ಶಿಲ್ಪ, ಬಾಳ ಗಟ್ಟಿ ಬಿಡು ನೀ. ಏನ್ ಮಾಡೋದ್ ಬಿಡ್ರಿ, ನನಗೂ ಮದ್ವೆ ಆಗೋಕಿನ ಮೊದಲ ಗೊತ್ತಿದ್ದಿದ್ದಿಲ್ಲ. ನಮ್ಮ ಅತ್ತಿ ನೋಡಿದ್ರ ಅವಾಗ ಏನು ಸಮಾಧಾನ, ಏನು ಸಂಬಾಯ್ತು ಮನುಷ್ಯಾಳ ಅಂತಿದ್ರು. ಹಂಗಿದ್ಲು ನಮ್ಮ ಅತ್ತಿ. ಒಂದ್ ಮಾತು ಮಾತಾಡ್ತಿದ್ದಿದ್ದಿಲ್ರಿ. ನಮ್ಮ ಮನೆಗೆ ಬಂದಿದ್ಲಲ್ರಿ ನನ್ ನೋಡಾಕ, ಒಂದ್ ಮಾತು ಮಾತಾಡಿಲ್ರಿ. ನನ್ನ ಹೆಸರು ಸದಾ ಕೇಳಿಲ್ಲ ಅಂತನೂ. ಹಿಂಗಾಗಿ ನಮ್ಮ ಅತ್ತೆ ಭಾಳ ಸಮಾಧಾನ ಆದಾಳತ್ತ ನಾ ತಿಳಿದಿದ್ನಿ. ಆದ್ರ ಮದುವೆ ಆದ್ಮೇಲೆ ಗೊತ್ತಾತ್ರಿ, ನಮ್ಮ ಅತ್ತೆ ಬಾಯಿ ಬಿಟ್ಲಂದ್ರ ಮುಚ್ಚುದಿಲ್ಲ ಅಂತ ಹೇಳಿ. ಏ ಶಿಲ್ಪ, ಹೋಗ್ಲಿ ಬಿಡವ್ವ. ಮತ್ತ ನಿಮ್ಮ ಅತ್ತೆ ಕೇಳ್ತೆ ನಿನ್ ಜೊತೆ ನಮ್ಮನ್ನು ತಗೋತಾಳ. ಕಲವಕ್ಕರ, ಆಕೆ ಶಿಲ್ಪ ಅಲ್ಲನ್ರಿ?